Hello everyone, welcome to OK Officer Banking Academy. This is the day twenty-one of one fifty days challenge. How do you add the numbers that are consecutive or nearer to one another? ಅಂದ್ರೆ ಕಾನ್ಸಿಕ್ಯೂಟಿವ್ ಇರೋ numbers ಅಥವಾ ಹತ್ರ ಹತ್ರ ನಂಬರ್ ಇರೋ numbers ಅನ್ನ ಆ್ಯಡ್ ಹೆಂಗ್ ಮಾಡೋದಂತ ಈ ವಿಡಿಯೋದಾಗ ನೋಡೋಣ. Okay, nine plus nine equal to question mark ಅಂತೈತಿ. Okay, nine plus nine equal to ಎಷ್ಟು ಅಂತೇಳಿ ನೋಡ್ರಿ. ಇಲ್ಲಿ ಯಾವ ನಂಬರ್ ರಿಪೀಟ್ ಆಗ್ತಾ ಇದೆ, ಸೇಮ್ ಯಾವ್ದಿದೆ ನಂಬರ್, ನೈನ್ ನೈನ್ ಇದೆ. ಓಕೆ, ನೈನ್ ಅನ್ನು ಫಸ್ಟ್ ಬರ್ಕೋಬೇಕು. ನೆಕ್ಸ್ಟ್ ಏನು ಮಾಡ್ಬೇಕಂತಂದ್ರೆ ಎಷ್ಟು ಟೈಮ್ ರಿಪೀಟ್ ಆಗ್ತಾ ಇದೆ ಅದು. Okay, one time, two time. Okay, two times ಅನ್ನ ನೈನ್ ಆ್ಯಡ್ ಮಾಡ್ತಾ ಇದೀವಿ. ಸೊ ಇಂಟು ಟೂ ಮಾಡ್ತಾ ಇದೀವಿ, equal to nine into two is eighteen. ಇದೇನಾಯ್ತು answer ಆಯ್ತು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲೇ ಫೈವ್ ರಿಪೀಟ್ ಆಗ್ತೈತಿ. Five plus five plus five plus five. Okay, five repeat ಆಗ್ತಾ ಇದೆ. ಸೊ ಫೈವ್ನ ಬರಿತೀನಿ ಫಸ್ಟು. ಸೊ ಎಷ್ಟು ಟೈಮ್ ಆ್ಯಡ್ ಮಾಡ್ತಾ ಇದ್ವಿ ಫೈವ್ನ? ಫೈವ್ನ one time, two time, three time, four times add ಮಾಡತ್ತೀವಿ. Okay, so ಅದಕ್ಕೆ ಫೋರ್ ಟೈಮ್ಸ್ ಮಲ್ಟಿಪ್ಲೈ ಮಾಡ್ತೀವಿ. ಸೊ ಫೈವ್ ಇಂಟು ಫೋರ್ ಅಂದ್ರೆ ನಮ್ಗೆ ಎಷ್ಟು ಬರ್ತೈತೆ ಆನ್ಸರ್? ಟ್ವೆಂಟಿ ಬರ್ತೈತಿ. ಓಕೆ, ಇದು ಎಲ್ಲರಿಗೂ ಗೊತ್ತಿರ್ತೈತಿ, ಬಟ್ ಇದನ್ನ like nearest near near by ಇರೋ ನಂಬರ್ಸ್ಗೂ ಅಪ್ಲೈ ಮಾಡ್ಬೋದು. ಹೆಂಗೆ ಅಪ್ಲೈ ಮಾಡ್ತೀವಿ ಅಂದ್ರೆ ನೋಡ್ರಿ, ಇಲ್ಲಿ ಈಗ ಫಾರ್ಟೀನ್ ಪ್ಲಸ್ ಫಿಫ್ಟೀನ್ ಆ್ಯಡ್ ಮಾಡ್ಬೇಕು ನಾನು. ಓಕೆ, ಫಿಫ್ಟೀನ್ ಅಂತಂದ್ರೆ ಏನ್ರಿ? ಫಿಫ್ಟೀನ್ ಅಂತಂದ್ರೆ ಓಕೆ, ಫಸ್ಟು ಫಾರ್ಟೀನ್ ಐತಿ. ಫಿಫ್ಟೀನ್ ಅಂದ್ರೆ ಏನ್ರಿ? ಫಿಫ್ಟೀನ್ ಅಂದ್ರೆ ಫಾರ್ಟೀನ್ ಪ್ಲಸ್ ಒನ್, ಕರೆಕ್ಟಾ? ಫಿಫ್ಟೀನ್ ಅಂದ್ರೆ ಫಾರ್ಟೀನ್ ಪ್ಲಸ್ ಒನ್. ಓಕೆ, ಈಗ ನೋಡ್ರಿ, ಫೋರ್ಟೀನ್ ಪ್ಲಸ್ ಫೋರ್ಟೀನ್ ಅಂದ್ರೆ fourteen into two, fourteen into two ಅಂದ್ರೆ twenty eight, twenty eight plus one ಮಾಡಿದ್ರೆ ಟ್ವೆಂಟಿ ನೈನ್ ಬರ್ತೈತಿ. ಓಕೆ, ಹಿಂಗೆ ಮಾಡ್ಬೋದು. ನೆಕ್ಸ್ಟ್ ನಂಬರ್ ನೋಡ್ರಿ, ಈ ಸೆವೆಂಟೀನ್ ತಗೋರಿ, ಯಾವಾಗಲೂ ಸ್ಮಾಲೆಸ್ಟ್ ನಂಬರ್ ತಗೋರಿ. ಸೆವೆಂಟೀನು ಸೆವೆಂಟೀನ್ಕಿಂತ ಎಷ್ಟು ಜಾಸ್ತಿ ಐತಿ? ನೈನ್ಟೀನು ಟೂ ಜಾಸ್ತಿ ಐತಿ. ಓಕೆ, ಈಗ ಟ್ವೆಂಟಿ ಸೆವೆಂಟೀನ್ಕಿಂತ ಎಷ್ಟು ಜಾಸ್ತಿ ಅದ? ತ್ರೀ ಜಾಸ್ತಿ ಅದ. ಓಕೆ, ಇಲ್ಲಿ ನೈನ್ಟೀನ್ ಟೂ ಜಾಸ್ತಿ ಐತಿ, ಟ್ವೆಂಟಿ ತ್ರೀ ಜಾಸ್ತಿ ಐತಿ. Okay, seventeen one za seventeen, seventeen two za thirty four, seventeen three za fifty one, fifty one plus two is fifty three, fifty three plus three is fifty six. Okay, extra ಏನಿತ್ತು ಅದನ್ನು ಆ್ಯಡ್ ಮಾಡಿದ್ವಿ. ಓಕೆ, ಅದೇ ರೀತಿ ಟ್ವೆಲ್ ಪ್ಲಸ್ ಟ್ವೆಲ್ ಅಂದ್ರೆ ಎಷ್ಟು ಅಂತಂದು, ಹಾಗೂ eleven plus twelve plus thirteen ಅಂದರೆ ಎಷ್ಟು ಅಂತೇಳಿ ಆನ್ಸರ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. Okay, thank you.